ರಾಜ್ಯಮಟ್ಟದಲ್ಲಿ ಸಿದ್ದರಾಮಯ್ಯ ನಮ್ಮ ದೇವರು, ಅರಬಾವಿ ಕ್ಷೇತ್ರದಲ್ಲಿ ನಮ್ಮ ದೇವರು ಬಾಲಚಂದ್ರ ಜಾರಕಿಹೊಳಿ. ನಾವೇ ತುಡಿಗಿಲಿ ಮಾಡೋದಿಲ್ಲ, ಇದನ್ನು ತುಡಿಗಿಲಿ ಹೇಳಿಕೆ ಇಲ್ಲ ನಮ್ಗೆ. ಯಾಕಂದ್ರೆ ಅರಬಾವಿ ಕ್ಷೇತ್ರದ ಅನೇಕ ನಾಯಕರು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ನಿಷ್ಠಾವಂತ ಪಕ್ಷ ಚಿಂತಕರಂತ ಹೇಳ್ಕೊಂಡು ಆಯಾ ಪಕ್ಷದ ಹೆಸರು ಹೇಳೋರ ಒಂದೊಂದು ಎಲೆಕ್ಷನ್ ಒಂದೊಂದು ಮನೆ ಪ್ರಚಾರ ಮಾಡ್ತಾರೆ, ಒಂದೊಂದು ಮನೆ ಓಟ್ ಹಾಕ್ತಾರೆ. ನಾವು ಹಂಗಿಲ್ಲ, ಹೇಳಿ ಕೇಳಿ ಓಟ್ ಹಾಕ್ತೀವಿ. ನಮಗೆ BJPದು ಬಿಡೆ ಇಲ್ಲ, ಕಾಂಗ್ರೆಸ್ದು ಬಿಡೆ ಇಲ್ಲ. ನಮಗೆ ಬಿಡೆ ಇಬ್ಬರದ್ದು ಐತಿ, ಒಂದು ಸಿದ್ದರಾಮಯ್ಯನವ್ರದ್ದು, ಒಂದು ಬಾಲಚಂದ್ರ ಜಾರಕಿಹೊಳಿ ಅವರು. ಅದ್ರ ಇಟ್ಕೊಂಡು ನಾವು ರಾಜಕಾರಣ ಮಾಡ್ತೀವಿ ಅಂತೇಳಿ ನಮ್ಮ ದೇವರು ಏನಂತ ಹೇಳಿದ್ನೆ, ಕರ್ನಾಟಕದ ನಮ್ಮ ಸಮಾಜದ ದೇವರು ಸಿದ್ದರಾಮಯ್ಯ, ಅರಬಾವಿ ಕ್ಷೇತ್ರದ ನಾವು ದೇವರು ಅಂತ ನಂಬಿದ್ದು ಬಾಲಚಂದ್ರ ಜಾರಕಿಹೊಳಿ. ಹೀಗಾಗಿ ನಾವು ಅದನ್ನ ಇಟ್ಕೊಂಡು ರಾಜಕಾರಣ ಮಾಡ್ತೀವಿ. ಇದ್ರೊಳಗೆ ಏನು ನಮಗೇನು ಅಂಜಿಕೆ ಇಲ್ಲ ರಾಜಕಾರಣ ಮಾಡೋಕೆ, ಅಥವಾ ಬೇರೆದವ್ರ ಕಡೆ ಬುದ್ಧಿ ಹೇಳಿಸುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಏನು ಹೇಳ್ತೀವಿ ಹಂಗೆ ಮಾಡ್ತೀವಿ, ಒಳಗೊಂದ ಹೊರಗೊಂದ ಇಲ್ಲ ನಮ್ಮ ಸಮಾಜ. ಕುರುಬರಂದ್ರೆ ಹಾಲಿನಷ್ಟೇ ಪರಿಶುದ್ಧರು ನಾವು. ಹಾಲು ಕೆಟ್ಟಬಹುದು ಕರೆ ಕುರುಬ ಕೆಡೋದಿಲ್ಲ ಅಂತ. ಅದಕ್ಕಾಗಿ ನಾವೇನು ವಚನ ಕೊಟ್ಟಿರ್ತೀವಿ, ನಾವು ಯಾರು ನಂಬಿದ್ದೀವಿ ಅವ್ರು ನಂಬಿ ರಾಜಕಾರಣ ಮಾಡೋರು ನಾವು. ಅದಕ್ಕೆ ನಾವು ಬಾಲಚಂದ್ರ ಜಾರಕಿಹೊಳಿ ನಂಬಿದ್ದೀವಿ, ಸಿದ್ದರಾಮಯ್ಯನವ್ರು ನಂಬಿದ್ದೀವಿ. ಇವರಿಬ್ಬರು ನಮ್ಮ ಆದರ್ಶ, ಅವರ ಆದರ್ಶ ಇಟ್ಕೊಂಡು ನಾವು ರಾಜಕಾರಣ ಮಾಡ್ತೀವಿ. ಬಾಲಚಂದ್ರ ಜಾರಕಿಹೊಳಿ ಅವರ 2004ರಲ್ಲಿ ಶಾಸಕರಾದ, ಇವತ್ತು 2024, ಕಳೆದ 20 ವರ್ಷಗಳಿಂದ ಬಾಲಚಂದ್ರ ಜಾರಕಿಹೊಳಿ ಹಿಂದೆ ನಮ್ಮ ಸಮಾಜ ಗಟ್ಟಿಯಾಗಿ ನಿಂತಿದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. 28 ಚುನಾವಣೆ ಹೆಸರೇ ನಮ್ಮ ಸಮಾಜ 100ಕ್ಕೆ 100 ಸಾವಕಾಶ ಇರ್ತದೆ. ನಮಗೇನು ಅಂಜಿಕೆ ಇಲ್ಲ, ನಾವು ಮಾಡೇ ಮಾಡ್ತೀವಿ. ನಾವು ಗಟ್ಟಿಯಾಗಿ ಬಾಲಚಂದ್ರ ಜಾರಕಿಹೊಳಿ ಜೊತೆಗಿದ್ದೀವಿ. ಅವರ ಜೊತೆಗಿದ್ದ ಅವರನ್ನ ಅಧಿಕಾರ ತಗೊಂಡು ಸ್ವಾರ್ಥ ಐತೆ ನಮಗೂ. ಬಾಲಚಂದ್ರ ಜಾರಕಿಹೊಳಿ MLA ಮಾಡಿದ್ರೆ ಸ್ವಾರ್ಥ ನಮಗೂ ಐತೆ. ಯಾಕಂದ್ರೆ ಬಾಲಚಂದ್ರ ಜಾರಕಿಹೊಳಿ ಅವ್ರು ಎಲ್ಲಿ ಮಟ್ಟ MLA ಇರ್ತಾರೆ. ಹಿಂದುಳಿದ ವರ್ಗ, ದಲಿತರು, ಅಲ್ಪಸಂಖ್ಯಾತರು, ಬಡವರು ಶಾಂತಿಯುತವಾಗಿ ಬದುಕಬಹುದು ಅರಬಾವಿ ಕ್ಷೇತ್ರದವರು, ಯಾವುದೇ ಗದ್ದಲ ಇಲ್ಲ. ಇವತ್ತು ಅಲ್ಪಸಂಖ್ಯಾತರು ಶಾಂತ ರೀತಿಯಿಂದ ಬದುಕ್ತಾರಲ್ಲ ಅರಬಾವಿ ಕ್ಷೇತ್ರ, ಯಾವುದೇ ಗಲಭೆ ಇಲ್ಲ, ಯಾವುದೇ ದೊಂಬೆ ಇಲ್ಲ. ಎಲ್ಲವನ್ನ NSF ಕರೆಸಿ ಬಗೆಹರಿಸಕ್ಕಂಥ ಕೆಲಸ ಬಾಲಚಂದ್ರ ಜಾರಕಿಹೊಳಿ ಮಾಡ್ತಾರೋ ಅಂತೇಳಿ ಇವತ್ತು ಅವರ ಸ್ವಾಗತಕ್ಕೆ ಇಲ್ಲಿ ಏನು ಮೆರವಣಿಗೆ ಆತ. ಗಟ್ಟಿ ಬಸವೇಶ್ವರ ಜಾತ್ರೆ ಒಳಗೂ ಮಂದಿ ಭಾಳ ಕೊಡ್ತಾರೆ, ಲಕ್ಷಾಂತರ ಮಂದಿ ಗಟ್ಟಿ ಬಸವೇಶ್ವರ ಜಾತ್ರೆ ಒಳಗೆ ಕೊಡ್ತಾರೆ ಬಸವಣ್ಣನ ಭಕ್ತಿಯಿಂದ, ಬಸವಣ್ಣನ ಮೇಲಿರ್ತಕ್ಕಂಥ ಭಕ್ತಿಯಿಂದ. ಇವತ್ತು ಅದು ನೆನಪು ಆಗುವಂಗೆ, ಗಟ್ಟಿ ಬಸವೇಶ್ವರ ಜಾತ್ರೆ ನೆನಪು ಆಗೋಂಗೆ ನಮ್ಮ ಒಂದು ಕನಕದಾಸ ಮೆರವಣಿಗೆ ಆಗೈತೆ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಇದು.